ಸರ್ಕಾರ ಹಾಗೆ ಹೇಳಿ ಜನತೆ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ, ಒತ್ತಾಯವನ್ನು ಮಾಡ್ತೇನೆ. ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯನ್ನು ಚುರುಕುಗೊಳಿಸ್ತಕ್ಕಂಥ ದೃಷ್ಟಿಯಿಂದ ಈ ತಿಂಗಳು ಸಂಪೂರ್ಣವಾಗಿ ಜಿಲ್ಲೆಯಾದ್ಯಂತ ಪ್ರವಾಸವನ್ನು ಕೈಗೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಪ್ರತಿ ಬ್ಲಾಕಿಗೆ ಭೇಟಿ ನೀಡಿ ಅಲ್ಲಿ ಹಿರಿಕಿರಿಯ ಕಾರ್ಯಕರ್ತರನ್ನು ಕಂಡು ಅವರೊಂದಿಗೆ ಮಾತಾಡಿ, ಸ್ವಾಭಾವಿಕವಾಗಿ ಕೆಲವೊಂದು ಮನಸ್ಸು ಬಂದಿರೋದಿಲ್ಲ, ಆ ಮನಸ್ಸನ್ನು ಬಂದಿರತಕ್ಕಂಥದ್ದು ಡಿಗ್ರಿಯನ್ನು ತೆಗೆದುಕೊಳ್ಳುವುದಕ್ಕೆ ಅಸಾಧ್ಯವಾಗ್ತದೆ. ಆದ್ದರಿಂದ ಇದು ಇಡೀ ಜಿಲ್ಲೆಯ ಯಾರು ಸೀಟನ್ನು ಪಡೀತಾರೆ ಅವರಿಗೆ ಕಡಿಮೆ ಖರ್ಚಿನಲ್ಲಿ ವೈದ್ಯಕೀಯ ಒಂದು ಕಲಿಕೆಯ ಸೌಲಭ್ಯ ಆಗ್ತದೆ. ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನಾವು ಇದನ್ನು ಅಧಿಕಾರಕ್ಕೆ ಬಂದ ಮೇಲೆ ನಾವು ಮೆಡಿಕಲ್ ಕಾಲೇಜನ್ನು ಒಪ್ಪಿಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ದರಿಂದ ಅದನ್ನು ನಾವು ಈಗ ಕಾರ್ಯಗತ ಮಾಡುವಂತಹ ಸಂದರ್ಭ ಬಂದಿದೆ. 2 ವರ್ಷಗಳ ಕರೋನಾ ಇರ್ಬೋದು ಮತ್ತು ಅತಿವೃಷ್ಟಿ ಇವೆಲ್ಲ ಈ ಮೇಲ್ದಂಡೆಯಲ್ಲಿ ಮುಳುಗಿರ್ತಕ್ಕಂಥವ್ರು ಬೇರೆ ಆಸ್ತಿ ಪಾಸ್ತಿ ತೆಗೆದುಕೊಳ್ಳುವಾಗ ಆ ಬಾಧಿತ ಜನತೆಗೆ ನೋಂದಣಿ ಫೀಯನ್ನು ರದ್ದು ಮಾಡಬೇಕು, ವಿನಾಯಿತಿ ನೀಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾರೆ. ಈ ಸಮಸ್ಯೆ ಹತ್ತಾರು ಸಮಸ್ಯೆಗಳನ್ನು ದೂರ ಮಾಡೋದ್ರಲ್ಲಿ ಸಂಶಯ ಇಲ್ಲ. ಆದ್ದರಿಂದ ಹೆಚ್ಚಿನ ಆದ್ಯತೆಯನ್ನು ಬಾಗಲಕೋಟೆ ಜಿಲ್ಲೆಗೆ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹೆಚ್ಚಿನ ಹಣಕಾಸನ್ನು ನೀಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ. ಸ್ವತಃ ಹೋಗಿ ಮನವಿಯನ್ನು ಅರ್ಪಿಸ್ತೇನೆ. ಬಹಳ ದಿವಸದಿಂದ ನಾವೇ ಮಾತು ಕೊಟ್ಟಿರ್ತಕ್ಕಂಥ ಬಾಗಲಕೋಟೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡುವಂಥ ತೀರ್ಮಾನ, ಅಗತ್ಯ ಅದಕ್ಕೆ ಹಣಕಾಸನ್ನು ಈ ಮುಂಗಡ ಪತ್ರದಲ್ಲಿ, ಬಜೆಟ್ನಲ್ಲಿ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತೇನೆ. ನಮ್ಮ ಬಾಗಲಕೋಟೆಯ ಶಾಸಕರಾದಂಥ ಶ್ರೀಮಾನ್ ಎಚ್ ವೈ ಮೇಟಿ ಅವರು ಕೂಡ ನಿನ್ನೆ ದಿವಸ, ಮೊನ್ನೆ ದಿವಸ ಈ ವಿಷಯವಾಗಿ ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ.
ಬಡ ವಿದ್ಯಾರ್ಥಿಗಳು ಕಡಿಮೆ ಖರ್ಚಿನಲ್ಲಿ ಈ ವಿದ್ಯಾರ್ಹತೆಯನ್ನು ಪಡೀತಾರೆ. ಖಾಸಗಿ ಸಹಭಾಗಿತ್ವದ ಖಾಸಗಿ ಮೆಡಿಕಲ್ ಕಾಲೇಜಿನಲ್ಲಿ ಜಿಲ್ಲೆಯ ಕೆಲವು ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ, ನಿವಾರಣೆಗೆ ನಮ್ಮ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ. ತಮ್ಮ ಮುಖಾಂತರ ಹಾಗೂ ಖುದ್ದಾಗಿ ಮುಖ್ಯಮಂತ್ರಿಗಳನ್ನು, ನೀರಾವರಿ ಸಚಿವರನ್ನು 17ನೇ ತಾರೀಕಿನಂದು ಕಾಣುವಂತಹ ಒಂದು ಕಾರ್ಯಕ್ರಮ ಇಟ್ಟುಕೊಳ್ಳಲಾಗಿದೆ. ಪ್ರಮುಖವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸುಮಾರು 3 ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಸತ್ಯಾಗ್ರಹದಲ್ಲಿ ಬೆಳಗಾವಿ ಅಧಿವೇಶನ ನಡೆದಿತ್ತು. ಆ ಸಂದರ್ಭದಲ್ಲಿ ಸಂಬಂಧಪಟ್ಟವರನ್ನೆಲ್ಲ ಕರೆಸಿ ಸರಿ ಮಾಡುವುದಾಗಿ ಹೇಳಿ ಅಗತ್ಯ ಹಣಕಾಸನ್ನು ಒದಗಿಸಲಾಗ್ತದೆ ಅಂತಕ್ಕಂಥ ಭರವಸೆಯನ್ನು ನೀಡಿರ್ತಕ್ಕಂಥ ಕಾರಣದಿಂದ ಸತ್ಯಾಗ್ರಹವನ್ನು ನಿಲ್ಲಿಸಲಾಯಿತು. ಈಗ ಆ ಸಂದರ್ಭ ಬಂದಿದ್ದರಿಂದ ನಾನು ನಮ್ಮದೇ ಸರ್ಕಾರ ಇದ್ರೂ ಕೂಡ ಜಿಲ್ಲೆಯ ಈ ಶಾಶ್ವತವಾಗಿರ್ತಕ್ಕಂಥ ಸಮಸ್ಯೆ ಆಗಿದೆ, ಶಾಶ್ವತ ಪರಿಹಾರಕ್ಕಿಂತ ಶಾಶ್ವತ ಸಮಸ್ಯೆ ಆಗಿರ್ತಕ್ಕಂಥ ಕಾರಣದಿಂದ ಕನಿಷ್ಠ 75,000 ಕೋಟಿ ರೂಪಾಯಿಯನ್ನು ಈ ಬಾರಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಡಬೇಕು ಅನ್ನುವಂಥ ಒತ್ತಾಯ. ಇದರಲ್ಲಿ ರೈತರ ಡಿಮಾಂಡ್, ಸಮಿತಿಯವರ ಡಿಮಾಂಡ್ 50 ಲಕ್ಷ ರೂಪಾಯಿ ಒಂದು ಎಕರೆಗೆ ನೀರಾವರಿಗೆ, 40 ಲಕ್ಷ ರೂಪಾಯಿ ಒಂದು ಎಕರೆ ಒಣ ಬೇಸಾಯಕ್ಕೆ ಕೊಡಬೇಕಂತಕ್ಕಂಥ ಒಂದು ಒತ್ತಾಯ ಇದೆ. 4-6 ಲಕ್ಷ ಹೆಚ್ಚು ಕಡಿಮೆ ಆದರೂ ಕೂಡ ಸರ್ಕಾರವು ಹೊಂದಿಕೊಳ್ಬೇಕು, ನಾವು ರೈತರು ಕೂಡ ಹೊಂದಿಕೊಳ್ಬೇಕು. ಒಟ್ಟಿನ ಮೇಲೆ ಕೆಲವು ತೀರ್ಮಾನಗಳು ಈಗಾಗಲೇ ಆಗಿದ್ದಾವೆ ಅಂತಕ್ಕಂಥ ಒಂದು ಸಮಾಚಾರ. ಈ ವಿಚಾರದಲ್ಲಿ ಸರ್ಕಾರ ಕೂಡಲೇ ಈ ಬಜೆಟ್ನಲ್ಲಿ ಮೊನ್ನೆ ಕೊಟ್ಟ.